ವಿವಿಧ ಹುದ್ದೆಯನ್ನು ಅವ್ರು ಹೇಳ್ದಂಗೆ 8 ಬಾರಿ ವಿಧಾನಸಭೆಗೆ ಗೆದ್ದಿರಬಹುದು. ಆದರೆ ಇಲ್ಲಿಗೆ ಬಂದಾಗ ನಾನು ಈ ಶ್ರೀ ಕ್ಷೇತ್ರದ ಮಂಜುನಾಥನ ಒಬ್ಬ ಭಕ್ತನಾಗಿ ಇಲ್ಲಿಗೆ ನಾನು ಬರ್ತಾ ಇದ್ದೇನೆ. ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ, ಯಾವುದು ಶಾಶ್ವತ ಅಲ್ಲ. ರಾಜ ಆದವನು ಅಧಿಕಾರ ಕಳ್ಕೊಳ್ತಾನೆ, ರಾಜಕಾರಣಿ ಆದವನು ಕೂಡ ಅಧಿಕಾರನ ಕಳ್ಕೊಳ್ತಾನೆ. ಯಾವುದು ಪರ್ಮನೆಂಟ್ ಇಲ್ಲ. ಸೂರ್ಯ ಮೇಲಿರ್ತದೆ, ಕೆಳಗಡೆಗೆ ಬರ್ತದೆ, ಕೆಳಗಡೆ ಇರೋ ಸೂರ್ಯ ತಿರ್ಗಾ ಮೇಲಕ್ಕೆ ಹೋಗ್ತದೆ. ಸೊ ಹಿಂಗಿರುವಾಗ ಜೀವನದಲ್ಲಿ ಯಾವುದು ಶಾಶ್ವತವಾದ ಯಾವುದು ಇಲ್ಲ. ನಾನು ಯಾವಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನು ಮಾಡ್ತೀವಿ ಅಂತ ಭಾಳ ಮುಖ್ಯ. ಹಾಗೆ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಭಾಳ ಚಿಕ್ಕ ವಯಸ್ಸಿನಲ್ಲೇ ಈ ಕ್ಷೇತ್ರದ ಧರ್ಮಾಧಿಕಾರಿಯಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡು ನಡೆದು ಬಂದಂಥ ದಾರಿ, ಇತಿಹಾಸ, ರಾಜ್ಯಕ್ಕೆ ಕೊಟ್ಟಂಥ ಮಾರ್ಗದರ್ಶನ, ಸಮಾಜ ಸೇವೆಗೆ, ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ, ಎಲ್ಲ ರಂಗದಲ್ಲೂ ಕೂಡ, ಧಾರ್ಮಿಕ ಕ್ಷೇತ್ರದಲ್ಲಿ, ಧರ್ಮ ಕ್ಷೇತ್ರದಲ್ಲಿ ಕೊಟ್ಟಂಥ ಮಾರ್ಗದರ್ಶನ ಇಡೀ ನಮ್ಮ ದೇಶಕ್ಕೆ ಒಂದು ದೊಡ್ಡ ಶಕ್ತಿ ಅಂತ ಹೇಳೋದಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ನಮ್ಮ ತಾಯಿ ನಾವು ನೆನೆಸ್ಕೊಳ್ತೇವೆ. ಎಂತಕ್ಕೆ ನೆನೆಸ್ಕೊಳ್ತೀವಿ ತಾಯಿನ? ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನವೇ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ನಮಗೆ ಮೋಕ್ಷ ಸಿಕ್ಕಬೇಕು, ದೇವ್ರ ನೆನಪು ಮಾಡಿಕೊಳ್ಬೇಕು, ಜ್ಞಾನ ಪಡಿಬೇಕು ಅಂಥೇಳಿ ಎಲ್ಲರೂ ನಾವು ಸ್ಮರಿಸ್ಕೊಳ್ತೇವೆ. ಈಗ ಅಲ್ಲಿಂದ ಇಲ್ಲಿ ಗಂಟ ಏಂತಕ್ಕೆ ಬರ್ತೀವಿ ನಾವು? ಏಂತಕ್ಕೆ ನಾನು ಎಂತಕ್ಕೆ ಬಂದಿದ್ದೀನಿ? ಇಷ್ಟು ಜನ ಭಕ್ತಾದಿಗಳಿಗೆ ಎಂತಕ್ಕೆ ಬರ್ತಾ ಇದ್ದಾರೆ? ಭಕ್ತಂಗೂ ಭಗವಂತನಿಗೂ ವ್ಯವಹಾರ ನಡೆಯುವಂಥ ಸ್ಥಳ ದೇವಾಲಯ. ಎಲ್ಲ ಕಡೆ ದೇವರಿದ್ದಾನೆ ಅಂತ ಹೇಳ್ತಾರೆ. ಕೊನೆಗೆ ಯಾಕೆ ನಾವು ನಮ್ಮ ಬೇಕಾದಂಥ ಪುಣ್ಯಕ್ಷೇತ್ರಗಳಿಗೆ ಉಳ್ಕೊಂಡು ಹೋಗ್ತೇವೆ? ಅಲ್ಲಿ ಒಂದು ನಂಬಿಕೆ, ಜೀವನದಲ್ಲಿ ನಂಬಿಕೆ ಒಂದು ದೊಡ್ಡ ಸಂಬಂಧ. ಆ ಸಂಬಂಧವನ್ನು ನಂಬಿಕೆ ಇಲ್ಲದಿದ್ದರೆ ಯಾವ ಸಂಬಂಧಕ್ಕಾಗಲಿ ಸ್ನೇಹವಾಗಲಿ ಹೆಚ್ಚು ದಿನ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಭಕ್ತನಿಗೂ ಭಗವಂತನಿಗೂ ವ್ಯವಹಾರ ನಡೆಯುವಂಥ ಸ್ಥಳ ಈ ನಮ್ಮ ದೇವಾಲಯಗಳು. ಸೊ ಅದಕ್ಕೆ ಅದನ್ನು ಉಳಿಸ್ಕೊಂಡು ಹೋಗಲಿಕ್ಕೆ ನಾವೆಲ್ಲ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ನಾವು ಯಾರಲ್ಲಿ ನಂಬಿಕೆ ಇಟ್ಕೊಂಡಿರ್ತೇವೆ, ಆ ನಂಬಿಕೆಯನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಬರ್ತೇವೆ. ನಮಗೆ ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ ಕೆಲವು ಸಂದರ್ಭದಲ್ಲಿ ನಾವು ಮಾತಾಡ್ತೀವಿ. ಅವಕಾಶ ಯಾರ ಮುಖಾಂತರ ಕೊಡ್ತಾರೆ? ನಾವು ಹೋಗಿ ದೇವ್ರ ಮುಂದೆ ಕೂತ್ಕೊಂಡಾಗ, ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ, ಏನು ಸಂಕಲ್ಪ ಮಾಡಬೇಕು ಅಂತ ಹೇಳಿದಾಗ ಅದನ್ನು ನಮಗೆ ಮಾರ್ಗದರ್ಶನವನ್ನು ಕೊಡ್ತಾನೆ. ಆ ಮಾರ್ಗದರ್ಶನದಲ್ಲಿ ನಾವು ಯಾವ ರೀತಿ ಬದುಕಬೇಕು ಅನ್ನೋದನ್ನು ನಮಗೆ ಭಗವಂತ ದಾರಿ ತೋರಿಸ್ತಾನೆ, ಬೆಳಕು ತೋರಿಸ್ತಾನೆ. ಅದನ್ನು ನಾವು ಉಳಿಸ್ಕೊಳ್ಬೇಕು. ಅದಕ್ಕೆ ನಾವೆಲ್ಲ ಬದುಕಿನಲ್ಲಿ ನಾವು ಅನೇಕ ರೀತಿ ಸಾಧನೆಗಳನ್ನು ಮಾಡಿಕೊಂಡು ನಾವು ಬರ್ತೇವೆ. ಸೊ ಹಂಗೆ ಇವತ್ತು ನಮ್ಮ ವೀರೇಂದ್ರ ಹೆಗ್ಗಡೆಯವರು ಅವರ ಅವಧಿಯಲ್ಲಿ ಮಾಡಿದಂಥ ಸಾಧನೆ ಇದೆಯಲ್ಲ, ಈ ಸಾಧನೆ ಈ ದೇಶದ ಚರಿತ್ರೆಯಲ್ಲಿ, ಧರ್ಮದ ಚರಿತ್ರೆಯಲ್ಲಿ, ಧಾರ್ಮಿಕ ಚರಿತ್ರೆಯಲ್ಲಿ ಮತ್ತು ಇವತ್ತು ಎಷ್ಟೋ ದೇವಸ್ಥಾನಗಳಲ್ಲಿ ಅನ್ನದಾಸೋಹ ಇವತ್ತು ಪ್ರಾರಂಭ ಆಗಿದೆ. ಇದನ್ನೆಲ್ಲ ನೋಡಿಬಿಟ್ಟು ಕೃಷ್ಣ ಅವ್ರ ಕಾಲದಲ್ಲಿ, ಎಸ್.ಎಂ. ಕೃಷ್ಣ ಅವ್ರ ಕಾಲದಲ್ಲಿ ನಾವು ಕೂಡ ಶಾಲೆಗಳಲ್ಲಿ ಅಕ್ಷರ ದಾಸೋಹ ಪ್ರಾರಂಭ ಮಾಡಿದೆವು. ಆದರೆ ಆವತ್ತಿನ ಕಾಲದಲ್ಲಿ ನಮ್ಮ ತಂದೆ, ನಮ್ಮ ತಾಯಿ ಅಣ್ಣ ಮುನ್ಲಿಂಗೇಗೌಡರು ಅಂತ ಇದ್ದರು. ಅವರು ಪ್ರತಿಯೊಂದು, ಈಗೂ ಗೊತ್ತು ಮಂಜುನಾಥ ರೈಸ್ ಮಿಲ್ ಅಂತ ಇತ್ತು ಅವ್ರ ಹತ್ರ. ನನಗೆ ಪಾಠ ಹೇಳೋದು, ಅವ್ರು ಹೇಳ್ಕೊಟ್ರು ನನಗೆ. ಯಾವತ್ತು ಮಾತು ಏನೇ ಆದರೂ ಒಂದು ಕಾಲದಲ್ಲಿ ವ್ಯವಹಾರ ಬಿಸ್ನೆಸ್ಗೆ ಮತ್ತೊಂದಿಗೆ ಬಂದು ಇಲ್ಲಿ ಬಂದು ಮಾತುಕತೆ ಮಾಡಿಕೊಂಡು ಇಲ್ಲೊಂದು ಅವ್ರ ಹತ್ರ ಸಣ್ಣ ಸಾಲ ಅಂತಾರು ಇಸ್ಕೊಂಡು ಹೋಗಿ ಒಂದು 10,000 ರೂಪಾಯಿ ಇತ್ತು ಅಂದರೆ ಇಲ್ಲೊಂದು 100 ರೂಪಾಯಿ ಇಸ್ಕೊಂಡೋಗಿ ಹಾಕ್ಬಿಟ್ಟು ವ್ಯವಹಾರ ಮಾಡ್ತಿದ್ದು, ಕೊಡ್ತಿದ್ದಂಥ ಕಾಲ. ಹಂಗೆ ಮಾತು ಉಳಿಸ್ಕೊಳ್ಬೇಕು ಅಂಥೇಳಿ ಮಾತು ಬಿಡದ ಮಂಜುನಾಥ, ಕಾಸು ಬಿಡದ ತಿಮ್ಮಪ್ಪ ಅಂತ ಗಾದೆ ಇದೆ, ನೀನು ಹೋಗಬೇಕು ಅಂತೇಳಿ. ಇವತ್ತು ಕೂಡ ನನ್ನ ತಮ್ಮ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದ. ಪ್ರತಿ ವರ್ಷ ಅವನು ಹುಟ್ಟಿದಬ್ಬ ಡಿಸೆಂಬರ್ 18ನೇ ತಾರೀಕು ಇಲ್ಲಿಗೆ ಬಂದು ದೇವರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿಬಿಟ್ಟು ಆಮೇಲೆ ಬೇರೆ ಕಡೆಗೆ ಅವನ ಆಚರಣೆ ವಿಚಾರಕ್ಕೆ ಹೋಗುವಂಥ ಒಂದು ಪದ್ಧತಿ ಇಟ್ಕೊಂಡಿದ್ದಾನೆ. ಹಾಗೆ ನಾನು ಕೂಡ, ನಾನು ನನ್ನ ಕುಟುಂಬ ಯಾವುದೇ ಸಂದರ್ಭದಲ್ಲಿ ಬಂದು ಭಗವಂತನಲ್ಲಿ ಇಲ್ಲೂ ಕೂಡ ಬಂದು ಪ್ರಾರ್ಥನೆ ಮಾಡಿ ಶಕ್ತಿ ಕೊಡೋಕ್ಕೆ ಎಲ್ಲ ನನ್ನ ಕಷ್ಟ ಸುಖ ಎರಡು ಸಂದರ್ಭದಲ್ಲೂ ಕೂಡ ಬಂದು ಆ ದೇವರಲ್ಲಿ, ಅಣ್ಣಪ್ಪ ದೇವರಲ್ಲಿ, ಮಂಜುನಾಥನಲ್ಲಿ ಪ್ರಾರ್ಥನೆ ಮಾಡಿ ನನಗೆ ಶಕ್ತಿ ತುಂಬಿ ಇವತ್ತು ನನ್ನ ಯಶಸ್ಸಿಗೆ ಈ ಶಿವನ ಕ್ಷೇತ್ರ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿಯೇ ಇಲ್ಲ, ಶಿವಭಕ್ತರಿಗೆ ನರಕ ಇಲ್ಲ ಅಂತ ಏನು ಹಿರಿಯರು ಏನು ಹೇಳ್ಕೊಟ್ಟಿದ್ದಾರೆ, ಹಾಗೆ ಈ ಮಂಜುನಾಥನ ನಂಬಿದವರು ಯಾರಿಗೂ ಕೂಡ ತೊಂದರೆ ಆಗಿಲ್ಲ ಅನ್ನೋದಕ್ಕೆ ಇಲ್ಲಿ ನಡೀತಾರಂಥ ಅಕ್ಷರ ದಾಸೋಹ, ಅನ್ನದಾಸೋಹ, ಮತ್ತು ಧರ್ಮದ ಇದು ಸಂಸ್ಕಾರ, ಈ ಸಂಸ್ಕಾರನ ಯಾರು ಕೂಡ ನಾವು ಮ್ಯಾಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾನೇ ಒಬ್ಬ ದೊಡ್ಡ ಸಾಕ್ಷಿಯಾಗಿ ನಾನು ಇಲ್ಲಿ ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ಬೇಕಾದಷ್ಟು ಜನ ನಾವೆಲ್ಲ ಪ್ರತಿ ಹಂತದಲ್ಲೂ ಹೋರಾಟಗಳು ಮಾಡ್ತೇವೆ, ರಾಜಕಾರಣದಲ್ಲಿರೋರು, ಸಾಮಾಜಿಕ ಸೇವೆಯಲ್ಲಿರೋರು. ಬಟ್ ಏನೇ ಹೋರಾಟ ಮಾಡೋದು ಕೂಡ ಪ್ರಗತಿ ಆಗ್ಬೇಕಾದ್ರೆ ಒಂದು ಮಾರ್ಗದರ್ಶನ ಬೇಕು, ಒಂದು ಗುರು ಬೇಕು, ಒಂದು ನಂಬಿಕೆ ಬೇಕು, ದೈವದ ಒಂದು ಆಶೀರ್ವಾದ ಇರಬೇಕು. ಆಗ ಮಾತ್ರ ಇದನ್ನು ಸಾಧ್ಯನೇ ಇಲ್ಲ. ಸೊ ಅದರಿಂದ ಜನ ನಾವೆಲ್ಲ ಕತ್ತಲಿಂದ ಬದುಕಿನಲ್ಲಿ ಬೆಳಕು ಹೋಗಬೇಕು ಅಂಥೇಳಿ ನಮಗಲ್ಲಿರುವಂಥ ನಂಬಿಕೆಗಳನ್ನು ನಾವು ಉಳಿಸ್ಕೊಂಡು ಹೋಗಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಕೆಲವರು ವಾದ ಮಾಡಿದ್ರು, ಹೆಂಗೆ ಬೇಕಾದಷ್ಟು ಜನ ಟೀಕೆಗಳು ಮಾಡ್ತಾರೆ. ಶ್ರೀಗಳು ಜೈನ್ ಧರ್ಮದವರು, ಅವ್ರು ಹೆಂಗೆ ಮಂಜುನಾಥನಿಗೆ ಇದನ್ನು ಮಾಡ್ತಾರೆ ಅಂತೇಳಿ ಬೇಕಾದಷ್ಟು ಜನ ನನ್ನ ಹತ್ರ ಹಿಂದೆ ಎಲ್ಲ ಬೇಕಾದಷ್ಟು ವಾದ ಮಾಡಿದಂಥ ನಾಯಕರುಗಳು, ಬೇರೆ ಬೇರೆ ಸಮಾಜ ಸೇವಕರು, ಚಿಂತಕರೆಲ್ಲ ಇದ್ದಾರೆ. ಧರ್ಮ ಯಾವುದಾದ್ರೂ ತತ್ವ ಒಂದೇ, ನಾಮ ನೂರಾದರೂ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಅಲ್ಲಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಅಲ್ವೋ. ನಾವು ನಾವು ಇಟ್ಕೊಂಡು ಬಂದಂಥ ಪದ್ಧತಿ ಮೇಲೆ ನಾವು ಮಾಡ್ಕೊಂಡು ಹೋಗ್ತಾಯಿದ್ದೇವೆ. ಸೊ ಅದರಿಂದ ದೇವರು ಎಲ್ಲರಲ್ಲೂ ಕಾಣ್ತಾರೆ. ಯಾವ ಧರ್ಮ ಅಂತೇಳಿ ಯಾರಿಗೂ ಕೂಡ ಪ್ರಿಂಟ್ ಹಾಕ್ಕೊಂಡು ಇಂಥ ದೇವರು ಇಂಥ ಧರ್ಮದಲ್ಲೇ ಹುಟ್ಟಬೇಕು ಅಂತ ನೀವು ಅರ್ಜಿ ಹಾಕಿಲ್ಲ, ನಾನು ಅರ್ಜಿ ಹಾಕಿಲ್ಲ, ಈ ಶ್ರೀಗಳು ಅರ್ಜಿ ಹಾಕೊಂಡು ಹುಟ್ಟಿಲ್ಲ. ಸೊ ಒಂದು ಪದ್ಧತಿಯನ್ನು ಹಿರಿಯರು ಹಾಕ್ಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕೆಲಸ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ನನಗೆ ಭಾಳ ಸಂತೋಷ ಆಯಿತು. ನಾನು ಬೇರೆ ಕಾರ್ಯಕ್ರಮ ಕೂಡ ನನಗಿತ್ತು, ಆದರೂ ಕೂಡ ಬಂದು ಈ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ವಿಶೇಷವಾಗಿ ನಮ್ಮಲ್ಲಿ ಬಂದಂಥ ಜನ ಒಂದು ಕಾಲ ಇತ್ತು. ಈಗೆಲ್ಲ ಭಾಳ ಒಂದು ಕಾಲದಲ್ಲಿ ಎಲ್ಲ ಕಡೆಯೂ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆಲ್ಲ ಧರ್ಮಸ್ಥಳದ ಕಲ್ಯಾಣ ಮಂಟಪ ಒಳಗೆ ಆಗ್ತಿತ್ತು. ಈಗ ಕಲ್ಯಾಣ ಮಂಟಪ ಕಟ್ಟೋದು ಅದೊಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ಇಲ್ಲಿ ಇವ್ರು ಕಲ್ಯಾಣ ಮಂಟಪದವ್ರು ಧರ್ಮಸ್ಥಳದವ್ರು ಕಟ್ಟಿದ್ದು ಅದು ಧಾರ್ಮಿಕವಾಗಿ ಒಂದು ಕೊಡುಗೆ ದಾನಿಯಾಗಿ ಧರ್ಮ ದೇವಸ್ಥಾನಗಳನ್ನು ಕಲ್ಯಾಣ ಮಂಟಪಗಳನ್ನು ಕಟ್ತಿದ್ರು. ಈಗ ಪ್ರತಿ ಸಂದರ್ಭದಲ್ಲೂ ಕೂಡ ಒಂದು ವ್ಯಾಪಾರ ವಹಿವಾಟು ವಹಿವಾಟಿಕೆ ಆಗಿದೆ. ಅದು ನಾವು ಇವತ್ತಿನ ಪದ್ಧತಿಗೆ ನಾನು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ.